Sunita Williams ಅವರು ಜೂನಲ್ಲಿ ಹೋಗ್ತಾರೆ. 8 ದಿವಸಗಳ ಕಾಲ ISS ಅಲ್ಲಿ ಉಳ್ಕೊಂಡು ಕೆಲವು ಎಕ್ಸ್ಪೆರಿಮೆಂಟ್ಸ್ ಮಾಡಿ ವಾಪಸ್ ಬರಬೇಕು ಅನ್ನೋದೊಂದು ಮಿಷನ್ ಮೇಲೆ ಅವರು ಹೋಗ್ತಾರೆ, ಅವರು ಮತ್ತು ಬುಚ್ ವಿಲಿಮೋರ್. ಸೊ ಅವ್ರು ಯೂಸ್ ಮಾಡುವಂಥ ಸ್ಪೇಸ್ ಕ್ರಾಫ್ಟ್ ಬಂದು ಬೋಯಿಂಗ್, ಇದು ಮೊದಲನೇ ಸಲ ಯೂಸ್ ಮಾಡುವಂಥ ಸ್ಪೇಸ್ ಕ್ರಾಫ್ಟ್ ಆಗಿರ್ತದೆ. ಸೊ ಬೋಯಿಂಗ್ ಅಲ್ಲಿ ಹೋಗಿ ಡಾಕ್ ಆಗಬೇಕಾದ್ರೆ, ಅಂದರೆ ಅಲ್ಲಿ ಹೋಗಿ ಆ ನಿಲ್ದಾಣದಲ್ಲಿ ನಿಲ್ಲಬೇಕಾದ್ರೆ ಅದು ಏನಾಗುತ್ತೆ ಅಂದರೆ ಹೀಲಿಯಂ ಲೀಕೇಜಸ್ಸು ಮತ್ತು ಥ್ರಸ್ಟರ್ಸ್ ಅಂದರೆ ಸ್ಮಾಲ್ ಇಂಜಿನ್ಸ್ ಅದು. ಅಂದರೆ ಆ ಸ್ಪೇಸ್ ಕ್ರಾಫ್ಟ್ನ ಆ್ಯಂಗಲ್ ಚೇಂಜ್ ಮಾಡೋಕ್ಕೋ ಸ್ಪೀಡ್ ಚೇಂಜ್ ಮಾಡೋಕ್ಕೋ ಅದರಲ್ಲಿರುವಂಥ ಸಣ್ಣ ಸಣ್ಣ ಥ್ರಸ್ಟರ್ಸ್, ಅದರಲ್ಲಿ ಕೆಲವು ಥ್ರಸ್ಟರ್ಸ್ ಫೇಲ್ಯೂರ್ ಆಗಿರುತ್ತದೆ. ಸೊ ಆದ್ದರಿಂದ ಬಟ್ ಅವರು ಸೇಫಾಗೇನೋ ಹೋಗಿ ರೀಚ್ ಆಗ್ತಾರೆ. ಬಟ್ ಏನಕ್ಕೆ ಹೀಲಿಯಂ ಲೀಕೇಜ್ ಆಗ್ತಿದೆ, ಏನಕ್ಕೆ ಥ್ರಸ್ಟರ್ಸ್ ಫೇಲ್ಯೂರ್ ಆಗಿದೆ ಅನ್ನೋದು ಅದನ್ನು ಫೈಂಡ್ ಔಟ್ ಮಾಡೋಕ್ಕೆ ಬೋಯಿಂಗ್ ಅವರು ಭಾಳ ಪ್ರಯತ್ನ ಮಾಡ್ತಾರೆ. ಬಟ್ ಕರೆಕ್ಟಾಗಿ ಡಯಾಗ್ನೈಸ್ ಮಾಡೋಕ್ಕೆ ಅವ್ರಿಗಾಗಲ್ಲ ಏನಕ್ಕೆ ಫೇಲ್ಯೂರ್ ಆಗಿದೆ ಅಂತ. ಸೊ ಅವಾಗ ಏನು ಮಾಡ್ತಾರೆ ಅಂದರೆ ನಾಸಾದವರು ಅದೇ ಬೋಯಿಂಗ್ ಕ್ಯಾಪ್ಸುಲಲ್ಲಿ ಇವ್ರನ್ನ ವಾಪಸ್ ಬರೋಕ್ಕೆ ಅವರು ಒಪ್ಕೊಳ್ಳಲ್ಲ. ಯಾಕಂದರೆ ಈ ಒಂದು ಡಯಾಗ್ನೈಸ್ ಆಗದೇ ಅವರು ರಿಸ್ಕ್ ಅವ್ರ ಪ್ರಾಣಾಪಾಯ ಆಗ್ಬೋದು ಅಂತ ಅವ್ರು ರಿಸ್ಕ್ ತೊಗೊಳಕ್ಕೆ ಇಷ್ಟಪಡಲ್ಲ. ಆದ್ದರಿಂದ ಏನು ಮಾಡ್ತಾರೆ, ಆಗಸ್ಟಲ್ಲಿ ಅದನ್ನು ವಾಪಸ್ ಕಳಿಸ್ಬಿಡ್ತಾರೆ. ಅದನ್ನು ವಾಪಸ್ ಕಳಿಸಿದ ಮೇಲೆ ಏನಾಗುತ್ತೆ, ಸೆಪ್ಟೆಂಬರಲ್ಲಿ ಒಂದು ಕ್ರೂ 9 ಮಿಷಿನ್ ಅಂತ ಒಂದು ಹೋಗುತ್ತೆ. ಕ್ರೂ 9 ಮಿಷಿನಲ್ಲಿ ಅದರಲ್ಲಿ 4 ಜನ ಕೂತ್ಕೊಳ್ಳೋ ಹೋಗ್ಬೋದು ಅಂತ ಸ್ಪೇಸ್ ಕ್ರಾಫ್ಟ್ ಅದು, ಸ್ಪೇಸ್ ಎಕ್ಸ್ ಅವ್ರದ್ದು. ಬಟ್ ಅದರಲ್ಲಿ ಏನು ಮಾಡ್ತಾರೆ, ಇಬ್ಬರನ್ನ ಮಾತ್ರ ಕಳಿಸ್ತಾರೆ, ಇನ್ನೆರಡು ಸೀಟು ಖಾಲಿ ಇಟ್ಕೋತಾರೆ. ಸೊ ಇವ್ರನ್ನ ಸುನೀತಾ ವಿಲಿಯಮ್ಸು ಮತ್ತು ವಿಲಿಮೋರ್ನ ಬರ್ತಾ ವಾಪಸ್ ಕರ್ಕೊಂಬರೋಣ ಅಂತ. ಬಟ್ ಅವ್ರು ಬರೋದು ತಡವಾಗುತ್ತೆ. ಆ ಕ್ರೂ 9 ಮಿಷಿನನ್ನು ಆ್ಯಕ್ಚುಲಿ ಅವ್ರು ಬರಬೇಕಾಗಿತ್ತು, ಬಟ್ ಬರೋದು ತಡವಾಗುತ್ತೆ. ಫೆಬ್ರವರಿಲಿ ಬರಬೇಕಾಗಿದ್ದಂಥ ಕ್ರೂ 9 ಮಿಷಿನ್ ಏನಾಗುತ್ತೆ, ಅವ್ರು ತಡವಾಗುತ್ತೆ ಬರೋಕ್ಕೆ. ಏನಕ್ಕೆ ತಡವಾಗುತ್ತೆ ಅಂದರೆ ಅವ್ರನ್ನ ರಿಲೀವ್ ಮಾಡೋಕ್ಕೆ ಕ್ರೂ 10 ಮಿಷಿನ್, ಕ್ರೂ 10 ಅಂದರೆ ಮಿಷಿನ್ ನೇಮು, ಆ ಒಂದು ಹೋಗೋವಂಥ ಟ್ರಾವೆಲ್ ಮಾಡೋವಂಥ ಮಿಷಿನ್ ನೇಮ್ನ ಕ್ರೂ 10 ಅಂತ ಕರೀತಾರೆ, ಇಲ್ಲ ಕ್ರೂ 9 ಅಂತ ಕರೀತಾರೆ, ಕ್ರೂ 8 ಅಂತ ಕರೀತಾರೆ. ಸೊ ಕ್ರೂ 10 ಮಿಷಿನ್ ಏನಂದರೆ ಡಿಸೆಂಬರಲ್ಲಿ ಹೋಗಬೇಕಾಗಿತ್ತು. ಅವಾಗ ಏನು ಮಾಡ್ತಾರೆ, ಡಿಸೆಂಬರಲ್ಲಿ ಹೋಗೋ ಕ್ರೂ 10 ಮಿಷಿನ್ಗೆ ಸ್ಪೇಸ್ ಎಕ್ಸ್ ಅವ್ರು ಏನು ಹೇಳ್ತಾರೆ, ನಾವು ಹೊಸ ಒಂದು ಸ್ಪೇಸ್ ಕ್ರಾಫ್ಟ್ ಮಾಡ್ತಾ ಇದ್ದೀವಿ, ಅದರಲ್ಲಿ ಕಳಿಸ್ತೀವಿ ಅಂತ ಹೇಳ್ತಾರೆ. ಬಟ್ ಡಿಸೆಂಬರಲ್ಲಿ ಅವ್ರಿಗೆ ಕೆಲವು ಪ್ರಾಬ್ಲಮ್ಸ್ ಬರುತ್ತೆ. ಆಮೇಲೆ ಏನು ಮಾಡ್ತಾರೆ, ಫೆಬ್ರವರಿಗೆ ಅವರು ಪೋಸ್ಟ್ಪೋನ್ ಮಾಡ್ತೀವಿ ಅಂತ ಹೇಳ್ತಾರೆ. ಫೆಬ್ರವರಿಲೂ ಅವ್ರಿಗೆ ಕರೆಕ್ಟಾಗಿ ಅದನ್ನು ಮಾಡೋಕ್ಕಾಗ್ದೇ ಅವಾಗ ಏನು ಮಾಡ್ತಾರೆ, ಹಳೇ ಏರ್ಕ್ರಾಫ್ಟ್ ಎಂಡ್ಯೂರೆನ್ಸ್ ಅಂತ ಇರ್ತದೆ, ಅದನ್ನೇ ಯೂಸ್ ಮಾಡೋಣ ಅಂದ್ಕೊಂಡು ಅದೇ ಎಂಡ್ಯೂರೆನ್ಸ್ ಹಳೇ ಸ್ಪೇಸ್ ಕ್ರಾಫ್ಟ್ ಅದು ಆಗಲೇ 3 ಸಲ ಹೋಗಿ ಬಂದಿರ್ತದೆ, ಅದನ್ನೇ ಯೂಸ್ ಮಾಡ್ತಾರೆ. ಅದರಲ್ಲೂ ಒಂದು ಕಡೆ ಒಂದು ಇಶ್ಯೂ ಬರುತ್ತೆ ಥ್ರಸ್ಟರಲ್ಲಿ. ಆ ಥ್ರಸ್ಟರ್ ಹೆಸರು ಬಂದು ಡ್ರ್ಯಾಕೋ ಥ್ರಸ್ಟರ್ ಅಂತ. ಅದು 4 ಡ್ರ್ಯಾಕೋ ಥ್ರಸ್ಟರ್ ಇರುತ್ತೆ. ಬಟ್ ಒಂದು ಡ್ರ್ಯಾಕೋ ಥ್ರಸ್ಟರಲ್ಲಿ ಒಂದು ಕೋಟಿಂಗ್ ಏನೋ ಪ್ರಾಬ್ಲಮ್ ಬಂದಿರುತ್ತೆ. ಬಟ್ ಅವಾಗಲೂ ಅದನ್ನು ಮತ್ತೆ ಎಲ್ಲ ರೀಚೆಕ್ ಮಾಡಿ 4ನೇ ಸಲ ಈ ಈ ಎಂಡ್ಯೂರೆನ್ಸ್ ಅಂತ ಸ್ಪೇಸ್ ಕ್ರಾಫ್ಟ್ನ ಕಳಿಸ್ತಾರೆ, ಕ್ರೂ 10 ಮಿಷಿನ್ನು. ಅದೇ ಅದು ನಿನ್ನೆ, ಅಂದರೆ ಇವತ್ತು ನಮ್ಮ ಭಾರತ ಕಾಲಮಾನ ಪ್ರಕಾರ ಇವತ್ತು ಬೆಳಗಿನ ಜಾವ 5:50ಕ್ಕೇನೋ ಅದು ಹೊರಟಿದೆ. ಸೊ ನಾಳೆ ಬಹುಶಃ 24ರಿಂದ 26ರವರೆಗೆ ಅದು ಹೋಗಿ ಅಲ್ಲಿ ಸೇರುತ್ತೆ. ಅದು ಕರೆಕ್ಟಾಗಿ ಹೋಗಿ 26ರವರೆಗೆ ಹೋಗಿ ಅಲ್ಲಿ ಸೇರುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.